ಚಿತ್ರದ ಪಿಲ್ಲರು ಫೌಂಡೇಶನ್ ಇಂದ ಮೇಲ್ಗಡೆ ಬರಬೇಕಾದ್ರೆ ಒಂದು ಕಟ್ಟಡಕ್ಕೆ ಆ ಒಂದು ಪಾಯ, ಅಡಿಪಾಯ ಎಷ್ಟು ಮುಖ್ಯನೋ ಹಾಗೆ ಪ್ರೊಡ್ಯೂಸರ್ ಅವರ ಒಂದು ಪಾತ್ರ ಮುಖ್ಯ. ಹೀಗಾಗಿ ಅವರ ಒಂದು ಜರ್ನಿ ಬಗ್ಗೆ ಈಗ ಅವ್ರು ತಿಳಿಸ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಮಾಧ್ಯಮ ಮಿತ್ರರಿಗೆ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಆ, ಒಂಚೂರು ನಂಗೆ ಮಾತಾಡಕ್ ಬರಲ್ಲ ಆ್ಯಕ್ಚುಲಿ, ಕೆಲಸ ಅಷ್ಟೇ ಹಿಂದ್ಗಡೆಯಿಂದ ಮಾಡಕ್ಕೆ ನಾನು ಬಯಸ್ತೀನಿ. ಮೊದಲೇ ಮೊದಲನೇದಾಗಿ ನಮ್ಮ ಈ dheera Samrat ಸಿನಿಮಾ ಫೆಬ್ರವರಿ ಹದಿನಾರಕ್ಕೆ ರಿಲೀಸ್ ಆದಾಗ ಒಂದು ಇಪ್ಪತ್ತೆಂಟು ಸಿನಿಮಾಗಳು I think ಎಲ್ಲ ಭಾಷೆಯಲ್ಲಿ ಸೇರಿ ಸಿನಿಮಾ ಇತ್ತು. ರಿಲೀಸ್ ಮಾಡೋಣವಾ ಬೇಡ ಅಂತೇಳಿ ಯೋಚನೆ ಮಾಡಿ ರಿಲೀಸ್ ಮಾಡಕ್ಕೆ ಒಂದು ಸ್ವಲ್ಪ ಹಿಂದೆ ಮುಂದೆ ಮಾಡಿದ್ವಿ. ಬಟ್ ನಾವು ಒಂದು ಏನಂದ್ರೆ ಈ dheera Samrat ಟೈಟಲ್ ಹಿಡ್ಕೊಂಡು ಯಾವ ಫೋರ್ಸಲ್ಲಿ ಇತ್ತಲ್ಲ ಅದೇ ಫೋರ್ಸಲ್ಲಿ ನಾವು ಏನೇ ಆದರೂ ಈ ಸಿನಿಮಾ ಅದೇ ಡೇಟಿಗೆ ರಿಲೀಸ್ ಮಾಡೋಣ, ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಕಂಟೆಂಟ್ ಮೇಲೆ ಭರವಸೆ ಇದೆ ಅನ್ನೋ ಕಾರಣಕ್ಕೆ ಅದೇ ಡೇಟಿಗೆ ರಿಲೀಸ್ ಮಾಡ್ಕೊಂಡ್ವಿ. ಆ, ಎಲ್ಲ ಪೇ ಪ್ರೇಕ್ಷಕ ಪ್ರಭುಗಳು ಎಲ್ಲರೂ ಈ ಸಿನಿಮಾನ ಒಪ್ಪಿ ಅಪ್ಪಿ ಇಪ್ಪತ್ತೈದೇ ದಿನಗಳ ಮತ್ತೆ ಮುಂದೆ ಎಲ್ಲರೂ ನೋಡಿ ಸಿನಿಮಾ ಸಪೋರ್ಟ್ ಮಾಡ್ತಿದ್ರು. ಎಸ್ಪೆಷಲಿ ನಮ್ಮ ನಾರ್ತ್ ಕರ್ನಾಟಕದಲ್ಲಿ, ನಾರ್ತ್ ಕರ್ನಾಟಕ ಸೈಡ್ ಒಂದು ಐದಾರು ಸೆಂಟ್ರಲ್ಲಿ ಇನ್ನೂ ನಡೀತಿದೆ, ಇಲ್ಲಿ ಬೆಂಗಳೂರಲ್ಲಿ ನಡೀತಿದೆ. ಆ, ನಮ್ಮ ನಾರ್ತ್ ಕರ್ನಾಟಕ ಸೈಡ್ ಎಲ್ಲ ತುಂಬಾ ಚೆನ್ನಾಗಿ ರೀಚ್ ಆಗ್ತಿದೆ, ಬೆಂಗಳೂರಲ್ಲಿ ಕೂಡ ತುಂಬಾ ಚೆನ್ನಾಗಿ ನಡೀತಿದೆ. ಇವೆಲ್ಲ ಆಗಕ್ಕೆ ಮುಖ್ಯ ಕಾರಣ ಅಂತಂದ್ರೆ ನಮ್ಮ ಮಾಧ್ಯಮ ಮಿತ್ರರು. ಯಾಕಂದ್ರೆ ನಾವು ಒಂದು ಸಿನಿಮಾ ಮಾಡ್ಬಿಟ್ಟು ಆ, ಒಂದೆಲ್ಲೋ ಥಿಯೇಟರ್ ಹಾಕಿದ್ವಿ ಅಂತ ಅದು ಬಂದಿದೆ, ಈ ಟೈಮ್ ನಡೀತಿದೆ, ಇಲ್ಲಿ ನಡೀತಿದೆ ಅಂತ ಹೇಳಿ ರೀಚ್ ಮಾಡ್ಬೇಕಂದ್ರೆ ಆ, ಮುಖ್ಯ ಉದ್ದೇಶ ಮಿಕ್ಕ ಮು- ಮುಖ್ಯ ಪಿಲ್ಲರ್ ಅಂದ್ರೇನೆ ನಿಮ್ಮ ಮಾಧ್ಯಮ ಮಿತ್ರರು. ಮುಂಚೆ ನಾನು ಮಾಡಿರ್ತಕ್ಕಂಥ ಸಿನಿಮಾಗಳಿಂದನೂ ಎಲ್ಲರೂ ತಾವೆಲ್ಲ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ರ. ಸೀನಿಯರ್ ಸರ್ ನಾಗೇಶ್ ಸರ್ ಬಂದಿದ್ದಕ್ಕೆ ತುಂಬಾ ಖುಷಿ ಆಯ್ತು ನೋಡಿ ತುಂಬಾ ದಿನಗಳಾದ್ಮೇಲೆ. ಆ, ನಿಮ್ಮೆಲ್ಲರ ಸಹಕಾರ ಪ್ರೀತಿ ಇದೇ ತರ ಇರಬೇಕು. ಮತ್ತೆ ಈಗ ಏನ್ ಮಾತಾಡ್ಬೇಕಂದ್ರೆ ನಮ್ಮ ಡೈರೆಕ್ಟರ್ ಸರ್ ಬಗ್ಗೆ, ಆ, ಏನಕ್ಕಂದ್ರೆ ನಾವು ಇಷ್ಟು ಅವಾಗ್ಲೇ ನಮ್ಮ ಬಗ್ಗೆ ಎಲ್ಲ ಇಬ್ಬರ ಬಗ್ಗೆ ಮಾತಾಡ್ಕೊಂಡು ಹೇಳಿದ್ರು. ನನಗೆ ಮಾತಾಡಕ್ಕೆ ಆಕ್ಚುಲಿ ಇನ್ನೇನ್ ಮಾತುಗಳು ಇಲ್ಲ ಅಂದ್ರೂ ಒಂದ್ ಎರಡು ಮಾತಲ್ಲಿ ಹೇಳ್ಬೇಕಂದ್ರೆ ಸುಮಾರು ಸಲ ನಾಲ್ಕು ವರ್ಷದಿಂದ ನಾವು ಜಗಳ ಆಡಿದೀವಿ, ಎಲ್ಲ ಮಾಡಿದೀವಿ. ಬಟ್ ಫೈನಲಿ ಸಿನಿಮಾ ಬಂದು ರೆಡಿ ಆದ್ಮೇಲೆ ಇದೇ ತರ ಬರ್ಬೇಕಂತ ಸಿನಿಮಾಗೋಸ್ಕರ ಅಷ್ಟೇ ವಿನಃ ಜಗಳ, ನಮ್ ಪರ್ಸನಲಿ ಯಾವುದೇ ಜಗಳಗಳಿಲ್ಲ. ಸೊ ಸಿನಿಮಾಗೋಸ್ಕರ ಅಷ್ಟೇ ನಾವೆಲ್ಲರ ಜೊತೆ ಟೀಮು ಟೆಕ್ನಿಷಿಯನ್ ಜೊತೆ ಎಲ್ಲರ ಜೊತೆನೂ ಚೆನ್ನಾಗಿ ಇದು ಮಾಡ್ಕೊಂಡ್ ಬಂದಿದ್ವಿ. ಮತ್ತೊಂದೇನಂದ್ರೆ ನಮ್ ತಾಂತ್ರಿಕ ವರ್ಗದವರು ಅಂದ್ರೆ ಹಗಲು ರಾತ್ರಿ ಎಲ್ಲರೂ ಕೆಲಸ ಮಾಡಿದ್ದಾರೆ. ನಾವ್ ಎಷ್ಟೇ ಕರೆಕ್ಷನ್ಸ್ ಕೇಳಿದ್ರು ಒಂದೊಂದ್ಸಲ ಬೇಜಾರ್, ಇವರು ಪ್ರೊಡ್ಯೂಸರ್ ಆಗಿ ಏನೋ ಕರೆಕ್ಷನ್ ಕೇಳ್ತಾರಪ್ಪ ಅನ್ನೋ ತರ ಲೆವೆಲ್ ಅಲ್ಲಿ ಕೂಡ ಬೇಜಾರಾಗಿದ್ರು. ಬಟ್ ಅಂದ್ರೂ ನಾವ್ ಎಷ್ಟೇ ಕರೆಕ್ಷನ್ಸ್ ಕೇಳಿದ್ರು ಫೈನಲಿ ನಮ್ಗೆ ಇದೇ ತರ ಬೇಕು ಅನ್ನೋ ತರ ಎಲ್ಲರೂ ಒಬ್ಬರ ಅಂತಲ್ಲ ಎಲ್ಲರೂ ತುಂಬಾನೇ ಸಪೋರ್ಟಿವ್ ಆಗಿ ಬಂದಿದ್ದ ಈಗ ನಮ್ಮ ಸಿನಿಮಾ ರೀಚ್ ಮಾಡ್ಕೊಟ್ರೆ ಆ ಕಾರಣಕ್ಕೇನೆ ಒಂದ್ ಒಳ್ಳೆ ಕಂಟೆಂಟ್ ಸಿನಿಮಾ, ಒಂದ್ ಒಳ್ಳೆ ಕ್ವಾಲಿಟಿ ಸಿನಿಮಾ ಬಂದಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನನ್ನ ಕರೆಗೆ ಹೋಗೊಟ್ಟು ಆ, ಆ, ಸುರೇಶ್ ಶರ್ಮಾ ಸರ್ ಅವರ ಆಶೀರ್ವಾದದೊಂದಿಗೆ ನಾವು ಈ ಸಿನಿಮಾ ಸ್ಟಾರ್ಟ್ ಮಾಡಿದ್ದು. ನಮ್ಮ ಕರೆಗೆ ಹೋಗೊಟ್ಟು ಗುಲ್ಬರ್ಗದಿಂದ ಇಲ್ಲಿ ತನಕ ಬಂದಿದ್ದಕ್ಕಾಗಿ ತುಂಬ ಹೃದಯ ಧನ್ಯಗಳು ಹೇಳ್ತೀನಿ. ಹಾಗೆ ರವಿಚಂದ್ರ ಸರ್ ಆಗಿ ರವೀಂದ್ರನಾಥ್ ಸರ್ ಆಗಿರ್ಬೋದು, ತುಂಬಾ ನಮಗೊಂಥರ ಅಂದ್ರೆ ಆ, ನಮ್ದು ಯಾವ ತರ ಹೇಳೋ ಪಿಲ್ಲರ್ ಹಿಂದ್ಗಡೆ ನಮ್ಗೆ ಏನೇ ಮಾಡ್ತಿದ್ರು ಅವ್ರು ಬಂದ್ರೆ ಒಂದ್ ಒಂಚೂರು ನಮ್ಗೆ ಸಮಾಧಾನ. ಆ, ದೊಡ್ಡವ್ರು ಬಂದು ನಮ್ಗೊಂದು ಸ್ವಲ್ಪ ಧೈರ್ಯ ಬಂದಿರೋ ಥರ ಆಗುತ್ತೆ. ನಾಗೇಂದ್ರ ಸರ್ ಆಗಿರ್ಬೋದು, ಆ, ವಿನು ಮನಸ್ಸು ಆಗಿರ್ಬೋದು, ಸತೀಶ್ ಚಂದ್ರಯ್ಯ ಆಗಿರ್ಬೋದು, ಆ, ನಮ್ಮ ವರುಣ್ ಸರ್ ಆಗಿರ್ಬೋದು, ತುಂಬ ಎಲ್ಲರೂ ನಮ್ಮ ಸೆನ್ಸರ್ ಸರ್ ಶಿವು ಸರ್ ಆಗಿರ್ಬೋದು, ಸುನೀಲ್ ಕುಮಾರ್ ಸರ್ ಆಗಿರ್ಬೋದು, ಗುರುರಾಜ್ ಕುಲಕರ್ಣಿ ಸರ್ ಆಗಿರ್ಬೋದು, ಸುಮಾರು ಜನರ ಹೆಸರುಗಳು ಹೇಳ್ಬೇಕಾಗತ್ತೆ. ಎಸ್ಪೆಷಲಿ ನಮ್ಮ ಸಿನಿಮಾದಲ್ಲಿ ಪ್ರತಿಯೊಂದು ನನ್ನ ಜೊತೆಗೆ ಹಗಲಿರುಳು, ಅಂದ್ರೆ ಒಂದೊಂದ್ಸಲ ನಾವು ಹೇಳ್ಬಾರ್ದು ಈ ವಿಷಯ, ಬಟ್ ಹೇಳ್ಬೇಕಾಗಿರೋಂಥ ಪರಿಸ್ಥಿತಿ ಬರುತ್ತೆ. ಸುಮಾರು ಟೈಮಲ್ಲಿ ಮಳೆ ಬರ್ತಿತ್ತಂದ್ರು ನಾವು ಎಲ್ಲೋ ಡಬ್ಬಿಂಗು ಎಲ್ಲೋ ಹೋಗ್ಬೇಕಂದ್ರೆ ಪಿಲ್ಲರ್ ಮುಖಾಂತರ ನಾವು ಟೂ ವೀಲರ್ ಅಲ್ಲಿ ಹೋಗಿ ಡಬ್ಬಿಂಗ್ ಸ್ಟುಡಿಯೋಗೆ ಹೋಗಿದ್ದೀವಿ. ನಾಗರಾಜ್ ಅಂತೇಳಿ ಅವನು ನಮ್ಮ ಜೊತೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನನ್ನ ಜೊತೆ ಇದ್ದ. ಹಾಗೆ ನಾಗೇಶ್ ಆಗಿರ್ಬೋದು, ಈಶ್ವರ್, ಸುಮಾರು ನಮ್ಮ ಗುಲ್ಬರ್ಗ ದೊಡ್ಡ ಟೀಮೇ ಇದೆ. ಸೊ ಅಂಬರೀಶ್ ಆಗಿರ್ಬೋದು, ನಮ್ಮ ಆರ್ ಜೆ ಮಂಜುಣ್ಣ ಆಗಿರ್ಬೋದು, ಸುಮಾರು ಎಲ್ಲರೂ ನನ್ನ ಜೊತೆಯಾಗಿ ನಿಂತಿದ್ದಕ್ಕೆ ಈ dheera Samrat ಇಲ್ಲಿ ತನಕ ಬಂದಿದೆ. ಮೇಜರ್ಲಿ ನಾನು ಒಂದು ಏನ್ ಇಷ್ಟಪಡ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಒಂದು ಡೈರೆಕ್ಟರ್ ಪ್ರೊಡ್ಯೂಸರ್ ಏನಲ್ಲ, ಆ ಥರ ಇಬ್ರು ಕರೆಕ್ಟ್ ಆಗಿ ಮಿಂಗಲ್ ಆಗಿ ನಿಂತ್ಕೊಂಡು ಒಂದು ಒಳ್ಳೆ ಡಿಸ್ಕಷನ್ ಮಾಡ್ಕೊಂಡು ಸಿನಿಮಾ ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ಸಿನಿಮಾ ಚೆನ್ನಾಗಿ ಹೋಗುತ್ತೆ. ಅದಕ್ಕೆ ಸಾಕ್ಷಿನೇ ನಾವು ಇಬ್ರು ಅಂತ ಹೇಳಕ್ ಇಷ್ಟಪಡ್ತೀನಿ. ನಾವು ಯಾವತ್ತೂ ಸಿನಿಮಾ dheera Samrat ಸಿನಿಮಾ ನಮ್ಮಿಬ್ರು ಮಿಗಿಲಾದಂತ ಸಂಬಂಧನೇ, ಸಿನಿಮಾಕ್ಕಿಂತ ಮಿಗಿಲಾದಂತ ಸಂಬಂಧ ನಮ್ಮಿಬ್ರದ್ದು. ಅಮ್ಮ ಅಂತೂ ನಾನು ಇವತ್ತು ಕರ್ಕೊಂಡು ಬರ್ಲೇಬೇಕು, ಯಾಕಂದ್ರೆ ಸಿನಿಮಾದ ಇದು ಮುಂದೆ ಹೋಗುತ್ತೋ ಇಲ್ಲ ಗೊತ್ತಿಲ್ಲ. ಥಿಯೇಟರ್ ಬಗ್ಗೆ ಅಂತೂ ಮಾತಾಡೋಷ್ಟು ನಾನು ದೊಡ್ಡವನೇ ಅಲ್ಲ, ಏನಕ್ಕೆ ನಾವು ಇನ್ನೊಂದು ಎರಡು ಸಿನಿಮಾ ಮಾಡಿದ್ದೀವಿ ಅಷ್ಟೇ. ಯಾಕಂದ್ರೆ ಸುಮಾರು ದೊಡ್ಡವ್ರು ಮಾತಾಡಿದ್ರೆ ಸರಿ ಹೊಂತಿಲ್ಲ. ಒಳ್ಳೆ ಕಂಟೆಂಟ್ ಸಿನಿಮಾಗೆ ಒಂದ್ ಎರಡು ಥಿಯೇಟರ್ ಸಿಗ್ತಿಲ್ಲ, ಮಲ್ಟಿಪ್ಲೆಕ್ಸ್ ಸಿಗ್ತಿಲ್ಲ. ಅಂತ ಪರಿಸ್ಥಿತಿಯಲ್ಲೂ ಕೂಡ ನಾವು ಕಷ್ಟಪಟ್ಟು ಇಷ್ಟಪಟ್ಟು ಈ ಸಿನಿಮಾ ನಿಂದ್ರಿಸಿದೀವಿ ಇಲ್ಲಿ ತನಕ. ಅದಕ್ಕೆ ಮುಖ್ಯ ಕಾರಣ ನಿಮ್ಮ ಮಾಧ್ಯಮ ಮಿತ್ರರು. ಈ ಸಿನಿಮಾ ನಡೀತಿದೆ, ಹಿಂಗಿದೆ ಅಂತೇಳಿ ಪ್ರತಿಯೊಂದು ಭಾಗದಲ್ಲೂ ನಮ್ಗೆ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದಾರೆ. ದೊಡ್ಡ ಸಿನಿಮಾ ಚಿಕ್ಕ ಸಿನಿಮಾ ಅಂತ ಯಾವುದೇ ರೀತಿ ಒಂದು ಭಿನ್ನಾಭಿಪ್ರಾಯ ಮಾಡ್ದೇ ನಮ್ಮೆಲ್ಲ ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡ್ಕೊಂಡಿರೋ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಯಾರು ಇಂಚರಾ ಮೇಡಮ್ ಆಗಿರ್ಬೋದು, ಅದ್ವಿತಿ ಮೇಡಮ್ ಬಗ್ಗೆ ಅಂತೂ ಎಲ್ಲರೂ ಹೇಳಿದಾರೆ, ನಾನು ಸೇಮ್ ರಿಪೀಟ್ ಹೇಳ್ದಂಗೆ ಆಗುತ್ತೆ. ಪ್ರತಿಯೊಂದು ಭಾಗದಲ್ಲಿ ನಮ್ಮ ಗುಲ್ಬರ್ಗ ಪ್ರಮೋಷನ್ ಬನ್ನಿ ಮೇಡಮ್ ಈ ಥರ ಅವ್ರು ಒಂಚೂರು ಕಾಲ್ ಪ್ರಾಬ್ಲಮ್ ಇದ್ರು ಕೂಡ ಅವ್ರು ನಮ್ಮ ಮಾತಿಗೆ ಹೋಗೊಟ್ಟು ಪ್ರತಿಯೊಂದು ಸಿನಿಮಾದಲ್ಲಿ ಪ್ರತಿ ಒಂದ್ಸಲ ಕರೆದಾಗ್ನು ಸಹಿತ ಬಂದು ನಮ್ಮ ಸಿನಿಮಾ ಪ್ರಮೋಷನ್ ನಿಂತಿದ್ದಾರೆ. ಸೊ ಈ ತರ ಅಂದ್ರೆ ನಾವು ಈ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ, ಸಿನಿಮಾ ಮಾಡಿ ನಾವು ಒಂದು ಆರ್ಟಿಸ್ಟ್ನ ಪ್ರಮೋಷನ್ ಕರೆಯೋದು ಒಂದು ದೊಡ್ಡ ಟಾಸ್ಕ್ ಆಗಿದೆ. ಅದ್ರಲ್ಲಿ ನಮ್ಮಲ್ಲಿ ಒಂದು ಇನ್ನೊಂದು ತರ್ಟಿ ಪರ್ಸೆಂಟ್ ಹಂಗೆ ಇದಾರೆ ನಮ್ಮ ಸಿನಿಮಾದಲ್ಲಿ, ಎಲ್ಲರೂ ಒಳ್ಳೆಯವ್ರಂತಲ್ಲ. ಅದು ಈಗ ಬಿಟ್ಟು ಮುಂಚೆಯಿಂದ ಫಸ್ಟ್ ಡೇ ಒನ್ ಇಂದ ಇಲ್ಲಿ ತನಕ ಸಹಿತ ನಮ್ಮ ಸಿನಿಮಾಗ ಟೆಕ್ನಿಷಿಯನ್ಸ್ ಆಗಿ ಸಪೋರ್ಟ್ ಮಾಡ್ಕೊಂಡ್ ಬಂದವರು ಆಗಿರ್ಬೋದು, ಆರ್ಟಿಸ್ಟ್ ಆಗಿರ್ಬೋದು, ಎಲ್ಲರೂ ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ಅದಕ್ಕೆ ನಾನು ಪುಣ್ಯ ಅಂತ ಹೇಳಿದ್ರು. ನಿಜವಾಗ್ಲೂ ನಾವು ಪುಣ್ಯವಂತರೇ, ಒಂದ್ ಸ್ವಲ್ಪ ಒಂದು ಏಯ್ಟಿ ಪರ್ಸೆಂಟ್ ಪುಣ್ಯವಂತರೇ. ಯಾಕಂದ್ರೆ ನಮ್ಮೆಲ್ಲ ಟೆಕ್ನಿಷಿಯನ್ಸ್ ಆಗಿರ್ಬೋದು, ಆರ್ಟಿಸ್ಟ್ ಆಗಿ ನಮ್ ಸಪೋರ್ಟ್ ಇದ್ದಾರೆ. ಇನ್ನು ಆಲ್ಮೋಸ್ಟ್ ಎಲ್ರಿಗೂ ಹಸಿವಾಗ್ತಿದೆ. ಇನ್ನೊಂದು ನಮ್ಗೆ ಇಬ್ಬರು ಗೆಸ್ಟ್ ಮಾತಾಡಬೇಕು, ಅದಾದ ತಕ್ಷಣ ಕಾರ್ಯಕ್ರಮ ಮುಗಿಸ್ತೀವಿ. ಆಲ್ರೆಡಿ ಜಾಸ್ತಿ ಟೈಮ್ ಆಗಿದೆ, ನಿಮ್ಗೆ ವೇಟ್ ಮಾಡ್ಸಕ್ಕೆ ನನಗೆ ಇಷ್ಟ ಇಲ್ಲ. Thank you, thank you so much, ಧನ್ಯವಾದಗಳು.